ಪಾಪ ಬೆಳಗ್ಗೆ ಬೆಳಗಾವ್ ಹೊರಟಿದ್ದಾರೆ. ಇವಳಿಗೆ ರೌಂಡ್ ಬೇಕಂತೆ, ರೌಂಡ್. ಹೊಚ್ಚುನ್ಯ ಏಕ್ ರೌಂಡ್. ಯೋರೇ. ಸಿ, ಫೈನಲಿ sleepycat.inನಿಂದ ನಮಗೆ ಕಿಂಗ್ ಸೈಜ್ ಬೆಡ್ ಬಂದಿದೆ. ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು ನಾವು ಅಮೆಜಾನ್ನಲ್ಲಿ. ಇದು ಬಂದಿದೆ. ನನಗಿದು ನೋಡಿದರೆ, ಇದು ಆ್ಯಕ್ಚುಲಿ ನಾವು ಮಾಡಿರೋದು 8 ಇಂಚ್ ಬೆಡ್ ಆಯಿತಾ. ಇದು ಓಪನ್ ಮಾಡಿದ ಮೇಲೇ ಗೊತ್ತಾಗತ್ತೆ ಹೇಗಿದೆ ಅಂತ. ಬನ್ನಿ ಓಪನ್ ಮಾಡೋಣ. ಹೆವಿ ಭಾರ. ಫೈನಲಿ ಎಲ್ಲ ಬೆಡ್ ಹಾಕಿ ಆಯಿತು. ಕಿಂಗ್ ಸೈಜ್ ಬೆಡ್ಶೀಟ್ಸು ಇದೆ, ಇನ್ನೊಂದು ನಾಲ್ಕು ತೊಗೊಳ್ಬೇಕು. ಇದಕ್ಕೆ ಆ್ಯಕ್ಚುಲಿ ನಾನು ಇನ್ನೊಂದು ಕವರ್ ಆರ್ಡ್ರ್ ಮಾಡೋಕ್ಕೆ ಹೇಳಿದ್ದೀನಿ ಅರ್ಣ ಅವ್ರ ಪಪ್ಪಗೆ. ಹೇಗಿದೆ ಹೊಸ ಮಂಚ, ಹೊಸ ಬೆಡ್ಡು? ಬೆಡ್ಶೀಟ್ ಮಾತ್ರ ಹಳೇದು ಇರಲಿ, ಹೊಸ ತಗೊಳ್ಳೋಣ. ಚೆನ್ನಾಗಿದೆ ಅಲ್ವಾ? ಸುಸ್ತಾಗೋಯ್ತು ಹಾಕೋದ್ರೊಳಗಡೆ. ಇಷ್ಟು ಚಿಕ್ಕ ಬ್ಯಾಗ್ ಇದು, ಇಷ್ಟು ದೊಡ್ಡ ಹಾಸಿಗೆ. ನನಗೆ ಬ್ಯಾಗ್ ನೋಡಿದ ತಕ್ಷಣ ಅಯ್ಯೋ ಎಂಥ ಹಾಸಿಗೆನಪ್ಪ ಆರ್ಡ್ರ್ ಮಾಡಿದೆ ಅಂತ ಆಗೋಯ್ತು. ಬಟ್ ನಿಜವಾಗ್ಲೂ ಹೇಳ್ತೀನಿ, ಚೆನ್ನಾಗಿದೆ. ಆರ್ಥೋಪೆಡಿಕ್ ಬೆಡ್ ಇದು. 8 ಇಂಚ್ ಇದೆ ಆಯಿತಾ ಇದು. ಸಿ, ನನ್ನ ಕೈಕಿನ ದೊಡ್ಡದು. ಹಾಂ, ನನ್ನ ಕೈ ಅಷ್ಟು ಇಷ್ಟು. 8 ಇಂಚ್ ಬೆಡ್ ಇದು. ಟೋಟಲ್ 15.7 ಆಯಿತು ನನಗೆ. ಕ್ರೆಡಿಟ್ ಕಾರ್ಡಿಗೆ ಬಂದುಬಿಟ್ಟು ಅದಕ್ಕೆ 14 ಸಮಥಿಂಗ್ ಏನೋ ಆಯಿತು. ಚೆನ್ನಾಗಿದೆ ಅಲ್ವಾ? ಈ ಬೆಡ್ ಬಂದುಬಿಟ್ಟು ರಾಯಲ್ ಓಕಿಂದ ತೊಗೊಂಬಂದಿದ್ದು, ಹುಬ್ಬಳ್ಳಿ. Not bed, I'm sorry, cot. <laughs> ಈ ಕಾಟ್ ರಾಯಲ್ ಓಕಿಂದ. ಚೆನ್ನಾಗಿದೆ ಅಲ್ವಾ set? Finally king size bed ಬಂದಾಯಿತು ನನ್ನ ರೂಮ್ಗೆ. ನಾನು ಅರ್ಣ ಪಪ್ಪಾಗೆ ಯಾವಾಗಲೂ ಹೇಳ್ತಿದ್ದೆ ಆಯಿತಾ. ನೋಡಿ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅರ್ಣ ಪಪ್ಪ ಹೇಳಿದರು ಪನೀರ್ ಬ್ರೆಡ್ ರೋಲ್ ಮಾಡು ಅಂತ. ಸೊ ಹಾಗಾಗಿ ನಾನು ಮಾಡಿದ್ದೀನಿ ಪನೀರ್ ಬ್ರೆಡ್ ರೋಲ್. <laughs> ಇದು ಆ್ಯಕ್ಚುಲಿ ನಾನು ರೆಸಿಪಿ ಶೂಟ್ ಮಾಡಬೇಕಿತ್ತು. ನಂಗೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯಿತು because of <laughs> ಹಾಗಾಗಿ ರೆಸಿಪಿ ಶೂಟ್ ಮಾಡೋಕ್ಕಾಗಿಲ್ಲ. ಬಟ್ ಇದು ತುಂಬ ಚೆನ್ನಾಗಿದೆ. ಹಾಗೆ ನಾನು, ಅರ್ಣ, ಅರ್ಣ ಅವ್ರ ಪಪ್ಪ ವಿತ್ ಪನ್ನೀರ್ ರೋಲ್, ಹಾಗೆಯೇ ಟೀ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಪನ್ನೀರ್ ರೋಲ್ ಮಾಡಿದ್ದೀನಿ. ಬನ್ನಿ ತಿನ್ನೋಣ. ಹೇ ಕೃಷ್ಣ.
ಹಾಗೆ ಈವ್ನಿಂಗ್ ನಾನು, ಸ್ನೇಹ, ಅರ್ಣ ಮೂರು ಜನ ಸೇರಿ ಮಾರುತಿ ಮಂದಿರ್ಗೆ ಹೋಗಿ ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much for watching. Have a good day. Take care. Bye.